ಹಾಯ್ ಹೆಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ಮುರಾರ್ಜಿ ದೇಸಾಯಿ ಹಾಗೆ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆ, ಈ ಒಂದು ಪರೀಕ್ಷೆಗಾಗಿ ನಾವು ಸಂಭವನೀಯ ಒಂದು ಮಾದರಿ ಪ್ರಶ್ನೆ ಪತ್ರಿಕೆನ ವಿಜ್ಞಾನ ವಿಷಯದ ಒಂದು ಮಾದರಿ ಪ್ರಶ್ನೆ ಪತ್ರಿಕೆನಾಗಿ ಬಿಡಿಸ್ತಾ ಹೋಗೋಣ. ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆದರೆ ತಪ್ಪದೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೆ ಶೇರ್ ಮಾಡಿ. ಹಾಗಾದ್ರೆ ಬನ್ನಿ ಶುರು ಮಾಡೋಣ ವಿದ್ಯಾರ್ಥಿಗಳೇ. ಫಸ್ಟ್ ಕ್ವಶನ್ ನೋಡ್ರಿ, ಆಹಾರವನ್ನು ಅಗೆಯಲು ಸಹಾಯ ಮಾಡುವ ಹಲ್ಲುಗಳು ಯಾವುದು? ಆಪ್ಷನ್ ಎ ದವಡೆ ಹಲ್ಲು ಅಂತ ಇದೆ, ಬಿ ಬಾಚಿ ಹಲ್ಲುಗಳು, ಕೋರೆ ಹಲ್ಲುಗಳು, ಶಾಶ್ವತ ಹಲ್ಲು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ನೋಡಿ ಆಪ್ಷನ್ ಎ ದವಡೆ ಹಲ್ಲುಗಳು ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಮೂಳೆಗಳ ವಿಕೃತ ಬೆಳವಣಿಗೆಯ ಕೊರತೆಯ ರೋಗ ಯಾವುದು ಅಂತ ಕೇಳಿದರೆ, ಮೂಳೆಗಳ ವಿಕೃತ ಬೆಳವಣಿಗೆಯ ಕೊರತೆಯ ರೋಗ ಅಂತ ಕೇಳಿದಾಗ ಆಪ್ಷನ್ ಎ ರಾತ್ರಿ ಕುರುಡು, ಬೆರಿ ಬೆರಿ, ಸ್ಕರ್ವಿ, ರಿಕೆಟ್ಸ್ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ರಿಕೆಟ್ಸ್ ಸರಿಯಾದ ಉತ್ತರ. ನೆಕ್ಸ್ಟ್ ಒನ್ ನೋಡಿ, ಸಸ್ಯಗಳ ಉಸಿರಾಟಕ್ಕೆ ಬೇಕಾಗುವ ಅನಿಲ ಯಾವುದು? ಸಸ್ಯಗಳ ಉಸಿರಾಟಕ್ಕೆ ಬೇಕಾಗುವಂತಹ ಅನಿಲ ಯಾವುದು ಅಂತ ಕೇಳಿದಾಗ ಆಪ್ಷನ್ ಬಿ ಆಮ್ಲಜನಕ. ನೆಕ್ಸ್ಟ್ ನೋಡಿ, ಸಸ್ಯಗಳು ವಿಸರ್ಜಿಸುವ ಕ್ರಿಯೆಯೇ ದ್ಯುತಿ ಸಂಶ್ಲೇಷಣೆ, ಸಂತಾನೋತ್ಪತ್ತಿಯ ಕ್ರಿಯೆ, ಬಾಷ್ಪ ವಿಸರ್ಜನೆ, ವಿಸರ್ಜನೆ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಬಾಷ್ಪ ವಿಸರ್ಜನೆ. Option C is the right answer. Next ನೋಡಿ, ನವೀಕರಿಸಬಹುದಾದ ಸಂಪನ್ಮೂಲಕ್ಕೆ ಉದಾಹರಣೆಯನ್ನು ತಿಳಿಸಿ ಅಂತ ಇದೆ. ಕಲ್ಲಿದ್ದಲು, ಡೀಸೆಲ್, ಪೆಟ್ರೋಲ್, ಸೌರಶಕ್ತಿ. ಇದು ನವೀಕರಿಸಬಹುದಾದ ಸಂಪನ್ಮೂಲಕ್ಕೆ ಉದಾಹರಣೆ ಯಾವುದಂತ ಕೇಳಿದಾಗ ಆಪ್ಷನ್ ಡಿ ಸೌರಶಕ್ತಿ ಸರಿಯಾದ ಉತ್ತರ, ಸೌರಶಕ್ತಿ. ಅಪ್ಪಿಕೋ ಚಳುವಳಿಯನ್ನ ಪ್ರಾರಂಭಿಸಿದವರು ಯಾರು ಅಂತ ಇದೆ. ಅಪ್ಪಿಕೋ ಚಳುವಳಿಯನ್ನ ಪ್ರಾರಂಭಿಸಿದವರು ಪಾಂಡುರಂಗ ಹೆಗಡೆ. ಆಪ್ಷನ್ ಬಿ ಸರಿಯಾದ ಉತ್ತರ, B is the right answer. Next one ನೋಡಿ, ಜಠರದಲ್ಲಿ ಆಹಾರವು ಇರುವುದು ಎರಡು ಗಂಟೆಯವರೆಗೆ, ಮೂರು ಗಂಟೆಯವರೆಗೆ, ಐದು ಗಂಟೆಯವರೆಗೆ, ಎಂಟು ಗಂಟೆಯವರೆಗೆ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಮೂರು ಗಂಟೆಯವರೆಗೆ ನಮ್ಮ ನಾವು ಸೇವಿಸಿದಂಥ ಆಹಾರವು ಜಠರದಲ್ಲಿ ಇರುವಂಥದ್ದು. ಓಕೆ, ನೆಕ್ಸ್ಟ್ ನೋಡಿ, ಮಳೆ ಇದರ ಪ್ರಮುಖ ಮೂಲವಾಗಿದೆ. ಇದು ಯಾವುದರ ಮೂಲ? ಗಾಳಿ, ಮೋಡ, ಆಕಾಶ, ನೀರು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ನೀರು ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಕೆಳಗಿನ ಯಾವುದು ದ್ರವ್ಯದ ಲಕ್ಷಣವಾಗಿದೆ? ಯಾವುದು ದ್ರವ್ಯದ ಲಕ್ಷಣವಾಗಿದೆ? ದ್ರವ್ಯವು ಸ್ಥಳವನ್ನು ಆಕ್ರಮಿಸುತ್ತದೆ, ಕಣಗಳಿಂದ ಕೂಡಿರುವುದಿಲ್ಲ, ಅಣುಗಳ ಗಾತ್ರ ದೊಡ್ಡದಾಗಿರುತ್ತದೆ, ವಾಸನೆ ಮತ್ತು ರುಚಿಯನ್ನು ಹೊಂದಿರುತ್ತದೆ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ದ್ರವ್ಯವು ಸ್ಥಳವನ್ನ ಆಕ್ರಮಿಸುತ್ತದೆ ಅನ್ನೋದು ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಕೆಳಗಿನ ಯಾವುದು ಸ್ಥಳವನ್ನು ಆಕ್ರಮಿಸು ಆಕ್ರಮಿಸುತ್ತದೆ? ಇಲ್ಲೂ ಘನ, ದ್ರವ, ಅನಿಲ ಮತ್ತು ಮೇಲಿನ ಎಲ್ಲವೂ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ನೋಡಿ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಇವೆಲ್ಲವೂ ಸಹ ಏನಾಗ್ತವೆ, ಸ್ಥಳವನ್ನು ಆಕ್ರಮಿಸುವಂಥದ್ದು. ಓಕೆ, ನೆಕ್ಸ್ಟ್ ನೋಡಿ, ದ್ರವ್ಯದ ನಾಲ್ಕನೇ ಸ್ಥಿತಿ ಯಾವುದು ಅಂತ ಕೇಳಿದರೆ, ದ್ರವ್ಯದ ನಾಲ್ಕನೇ ಸ್ಥಿತಿ ಗೊತ್ತಿದೆ, ಮೂರು ಸ್ಥಿತಿಗಳು ಘನ, ಹಾಗೆ ದ್ರವ, ಅನಿಲ. ಇದು ದ್ರವ್ಯದ ಮೂರು ಸ್ಥಿತಿ. ಹಾಗೆ ನಾಲ್ಕನೇ ಸ್ಥಿತಿ ಬಂದ್ಬಿಟ್ಟು ಪ್ಲಾಸ್ಮಾ ಸ್ಥಿತಿ. Option A is the right answer. Next ನೋಡಿ, ಹಾಗೆ ಸ್ನೇಹಿತರೆ ಹಾಗೂ ವಿದ್ಯಾರ್ಥಿಗಳೇ, ಇದುವರೆಗೂ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ನಾವು ಮಾಡುವಂಥ ಒಂದು ಉಚಿತ ಆನ್ಲೈನ್ ಮುರಾರ್ಜಿ ನವೋದಯ ಆದರ್ಶ ಜಿ ಕೆ ಭಾಷಣದ ವಿಡಿಯೋಸ್ಗಳು ನಿಮಗೆ ನೇರವಾಗಿ ತಾವು ವೀಕ್ಷಣೆ ಮಾಡ್ಬೋದು. ಮಾನವನ ದೇಹದಲ್ಲಿ ಇರುವ ಇರೋ ರಕ್ತವಿರುವುದು ಐದು ಪಾಯಿಂಟ್ ಐದು ಲೀಟರ್ಗಳು, ಆರು ಲೀಟರ್ಗಳು, ಆರು ಪಾಯಿಂಟ್ ಐದು ಲೀಟರ್ಗಳು, ಏಳು ಲೀಟರ್ಗಳು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಐದು ಪಾಯಿಂಟ್ ಐದು ಲೀಟರ್ಗಳು. ಧಾತುವಿಗೆ ಉದಾಹರಣೆ ಕಾರ್ಬನ್, ಆಕ್ಸಿಜನ್, ಪೇಪರ್, ಬಾಳೆಹಣ್ಣು, ಬಟ್ಟೆ, ಹತ್ತಿ, ಪ್ಲಾಸ್ಟಿಕ್, ಕಟ್ಟಿಗೆ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಕಾರ್ಬನ್, ಆಕ್ಸಿಜನ್ ಸರಿಯಾದ ಉತ್ತರ, ಕಾರ್ಬನ್ ಮತ್ತು ಆಕ್ಸಿಜನ್. ಓಕೆ, ನೆಕ್ಸ್ಟ್ ನೋಡಿ, ಪ್ರಾಣಿ ಪ್ರಪಂಚದ ಪ್ರಭೇದಗಳಲ್ಲಿ ಅತಿ ಹೆಚ್ಚಿರುವ ಪ್ರಭೇದ ಯಾವುದು ಅಂತ ಕೇಳಿದರೆ ಸಸ್ಯಗಳು, ಕೀಟಗಳು, ಪಕ್ಷಿಗಳು, ಪ್ರಾಣಿಗಳು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಕೀಟಗಳು ಸರಿಯಾದ ಉತ್ತರ, ಕೀಟಗಳು. ನೆಕ್ಸ್ಟ್ ಒನ್ ನೋಡಿ, ಸರ್ವವ್ಯಾಪಿ ಸಂಪನ್ಮೂಲ ಯಾವುದು ಅಂತ ಕೇಳಿದರೆ ಸರ್ವವ್ಯಾಪಿ ಸಂಪನ್ಮೂಲ ಆಪ್ಷನ್ ಸಿ ಸೂರ್ಯ. ಇದು ಎಲ್ಲರಿಗೂ ಜಗತ್ತಿಗೆ ಒಬ್ಬನೇ ಸೂರ್ಯ ಇರ್ತಾನೆ, ಸೊ ಹಾಗಾಗಿ ಇದು ಸರ್ವವ್ಯಾಪಿ ಸಂಪನ್ಮೂಲ ಆಗಿರುವಂಥದ್ದು. ಓಕೆ, ನೆಕ್ಸ್ಟ್ ನೋಡಿ, ಉತ್ಪತನ ಕ್ರಿಯೆಗೆ ಒಳಪಡುವಂತಹ ವಸ್ತು ಯಾವುದು ಅಂತ ಕೇಳಿದರೆ ಉತ್ಪತನ ಕ್ರಿಯೆಗೆ ಒಳಪಡುವಂತಹ ವಸ್ತು ಕೇಳಿದಾಗ ಕರ್ಪೂರ ಸರಿಯಾದ ಉತ್ತರ. Option C is the right answer. ಕರ್ನಾಟಕದಲ್ಲಿ ಉಷ್ಣ ವಿದ್ಯುತ್ ಸ್ಥಾವರ ಇರುವುದು ಎಲ್ಲಿ ಅಂತ ಕೇಳಿದರೆ ಕರ್ನಾಟಕದಲ್ಲಿ ಉಷ್ಣ ವಿದ್ಯುತ್ ಸ್ಥಾವರ ಇರುವುದು ರಾಯಚೂರಿನಲ್ಲಿ, ರಾಯಚೂರು. ನೆಕ್ಸ್ಟ್ ನೋಡಿ, ಕಡಿಮೆ ಸಾಂದ್ರತೆ ಹೊಂದಿರುವ ವಸ್ತು ಯಾವುದು? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಎಣ್ಣೆ. ಇದು ಕಡಿಮೆ ಸಾಂದ್ರತೆ ಹೊಂದಿರುವಂತಹ ಒಂದು ವಸ್ತು ಆಗಿದೆ. ನೆಕ್ಸ್ಟ್ ನೋಡಿ, ಈ ದ್ರವ್ಯಗಳಲ್ಲಿ ಕಣಗಳು ತುಂಬಾ ವಿರಳವಾಗಿರುವುದು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಹೊಗೆ. ಆಹಾರವನ್ನು ಕತ್ತರಿಸಲು ಸಹಾಯ ಮಾಡುವಂತಹ ಹಲ್ಲುಗಳು ಯಾವುದು ಅಂತ ಕೇಳಿದರೆ ಆಹಾರವನ್ನು ಕತ್ತರಿಸಲು ಸಹಾಯ ಮಾಡುವಂತಹ ಹಲ್ಲುಗಳು ಕೇಳಿದಾಗ ಆಪ್ಷನ್ ಬಿ ಬಾಚಿ ಹಲ್ಲುಗಳು ಸರಿಯಾದ ಉತ್ತರ. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ಈ ಒಂದು ಕ್ಲಾಸ್ ಕೇಳಿದ್ದಕ್ಕೆ ಧನ್ಯವಾದಗಳು. ಇದೇ ಥರ ನಿಮಗೆ ಇನ್ನೂ ಹೆಚ್ಚಿನ ರೀತಿಯ ಕ್ಲಾಸಸ್ಗಳು ಬೇಕಾದಲ್ಲಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.